ಅವ್ರಿಗೆ ಬೀಯಿಂಗ್ ಎ ಲಾಯರ್ ನನಗೆ ಎಷ್ಟು ಆಟ ಆಡಿಸ್ತಾರಲ್ಲ ಅಂಥೇಳಿ. ಈ ಆಟ ಆಡಿಸೋದು ಹೇಗೆ ಅಂತಂದರೆ, ಇದನ್ನೆಲ್ಲ ಸೋಡಿಯಂ ಕಾರ್ಬೊನೇಟ್ ದ್ರಾವಣ ಹಾಕಿ ಅದ್ದಿಸಿದ ತಕ್ಷಣ ಕೆಂಪು ಬಣ್ಣ ಬಂದೇ ಬಿಡ್ತು. ಅವನಿಗೂ 3, ಇವನ ಹತ್ರ 3,000, ಅವ್ರ ಹತ್ರ 7,000. ದುಡ್ಡಲ್ಲಿ ಅಂದರೆ ದೊಡ್ಡ ಯಾರ ಹತ್ರ ಇದೆ ರೀ, ಎಲ್ಲಿದೆ ಅದು, ತಗೊಳ್ಳಿ ಇದ್ದರೆ ತಗೊಳ್ಳಿ ಅಂತ ಅವನು ಗಲಾಟೆ ಮಾಡ್ತಾಯಿದ್ದಾನೆ.
ಓಕೆ.
ನಮಗೆ ಇಲ್ಲಿ ಇದಾಗ್ಬಿಡ್ತು, ಜನ ಬೇರೆ ಸುತ್ಕೊಂಡ್ಬಿಟ್ರು. ಅಲ್ಲಿ 7,000 ರೂಪಾಯಿ ಬಿದ್ದಿದೆ.
7,000 ರೂಪಾಯಿ.
7,000 ರೂಪಾಯಿ ಮುದುರ್ಬಿಟ್ಟಿದೆ. ಇವನೇನು ಮಾಡಿಬಿಟ್ಟಿದ್ದಾನೆ, ಒಂದು ಅಸಹ್ಯಕರವಾದ ಕೆಲಸನೂ ಮಾಡಿರ್ತಾನೆ. ಅದ್ರ ಮೇಲೇ ಯೂರಿನಲ್ಸ್ ಮಾಡಿಬಿಟ್ಟಿರ್ತಾನೆ.
ಆಫೀಸರ್ ಈ ಕಾರ್ಯಕ್ರಮದ ಪ್ರಾಯೋಜಕರು CA Dayanand Bongale stock market training institute. ಕಲಿಕೆ ಇದ್ದಲ್ಲಿ ಗಳಿಕೆ. ಸ್ಟಾಕ್ ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ CA Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ. Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಆಫೀಸರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ನಮ್ಮೊಂದಿಗಿದ್ದಾರೆ ನಮ್ಮ ಪ್ರೀತಿಯ ಜೇಬರ್ ಅಂದರೆ JB Rangaswamy sir, ವಿಶ್ರಾಂತ ಪೊಲೀಸ್ ಅಧಿಕಾರಿ. ಸರ್, ನಿಮಗೆ ಸ್ವಾಗತ ಮತ್ತು ನಮಸ್ಕಾರ ಕಾರ್ಯಕ್ರಮಕ್ಕೆ.
Thank you.
ನಮಸ್ತೆ. ಸೊ ನಾವು ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ವಿ. ಇವತ್ತು ನಾನು ಒಂದು ಜನಸಾಮಾನ್ಯರು ಯಾವುದೆಲ್ಲ ಕೆಲಸಗಳಲ್ಲಿ ಒಂದು ನೋವನ್ನು ಅನುಭವಿಸ್ತಾರೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯೋಚನೆ ಮಾಡೋದಾದರೆ, ಅತ್ಯಂತ ಹೆಚ್ಚು ಇದು ಇನ್ಕ್ಲೂಡಿಂಗ್ ಬೆಂಗಳೂರು ಮತ್ತು ಎಲ್ಲ ಡಿಸ್ಟ್ರಿಕ್ಟ್ಗಳಲ್ಲೂ ಕೂಡ ಖಾತಾ ಬದಲಾವಣೆಗೆ ಸಂಬಂಧಪಟ್ಟಂತೆ.
Yes sir.
ಬೆಂಗಳೂರಲ್ಲಂತೂ ಅದನ್ನು ಅಕ್ರಮ ಸಕ್ರಮ ಅನ್ನೋದು ಒಂದು ಹಾಗೆ ಗೊಂದಲದ ಗೂಡಾಗೆ ಉಳ್ಕೊಂಡಿತ್ತು ಬಹಳಷ್ಟು ವರ್ಷಗಳ ಕಾಲ. ಅಂದರೆ ಅಕ್ರಮವಾಗಿರೋದನ್ನು ಸಕ್ರಮ ಮಾಡಬೇಕು ಅಂಥೇಳಿ ಆಮೇಲೆ ಖಾತಾ ಬದಲಾವಣೆ ಮಾಡಿರುವಂಥದ್ದು. ಅಂದರೆ ನೀವು ತೊಗೊಂಡಿರ್ತಾರ ನಿಮ್ಮ ಹೆಸರಿಗೆ, ನೀವು ಸಬ್ ರಿಜಿಸ್ಟರ್ ಆಫೀಸಲ್ಲಿ ನಿಮ್ಮ ಹೆಸರಿಗಾಗಿರುತ್ತೆ, ಬಟ್
ವರ್ಗಾಯಿಸಬೇಕು ಅಂತಂದರೆ ಬಹಳ ಇದು.
ಗೌರ್ಮೆಂಟ್ ರೆಕಾರ್ಡ್ಸಲ್ಲಿ ನಿಮ್ಮ ಹೆಸರಲ್ಲೇ ಇರಲ್ಲ, ಅದು ಆ ಥರದಿರುತ್ತೆ. ಸೊ ಹಾಗೆ ಖಾತಾ ಬದಲಾವಣೆ ಮಾಡಿ
ಆಮೇಲೆ ಪಾವತಿ ಖಾತೆ ಬದಲಾವಣೆ ಅಂತೇಳಿ ಸತ್ತೋಗ್ಬಿಟ್ಟಿರ್ತಾರೆ ಹಿರಿಯರು, ಅದನ್ನು ಬದಲಾಯಿಸಬೇಕು, ಆ ಆಸ್ತಿ ಯಾರಿಗೆ ಸೇರಬೇಕು, ಏನು ಇಂತು ಅಂತೇಳಿ ಏನು ಗೊಂದಲ ಇಲ್ಲದೆ ಇರೋದ್ರಲ್ಲೂ ಗೊಂದಲ ಸೃಷ್ಟಿಸಿ ದೊಡ್ಡ ಲಂಚಕೋರ್ತನಕ್ಕೆ ಅವಕಾಶ ಆಗ್ಬಿಟ್ಟಿದೆ.
Revenue department basically.
ಹೌದೌದು
Okay. So ಈ ಬಗ್ಗೆ ತಾವು ತಮ್ಮ ಲೋಕಾಯುಕ್ತದಲ್ಲಿ ಇದ್ದಾಗ ನೀವು ತುಮಕೂರಲ್ಲಿ ನೀವು DYSP ಆಗಿದ್ರಿ, ಅಲ್ಲಿ ಏನು ಯಾವುದಾದ್ರೂ ಘಟನೆ?
ಸರ್. ಲೋಕಾಯುಕ್ತಕ್ಕೆ ಬಹು ಹೆಚ್ಚು ಕಂಪ್ಲೇಂಟ್ ಬರೋದು ಈ ಖಾತಾ ಬದಲಾವಣೆಗೆ. ಯಾಕೆಂದರೆ ಜನ ತುಂಬ ಅಸಹಾಯಕರಾಗಿರ್ತಾರೆ. ನಮ್ಮ ತಂದೆ ತೀರೋಗಿದ್ದಾರೆ, ನಾನು ಅದನ್ನು ಖಾತೆ ನನ್ನ ಹೆಸರಿಗೆ ಬದಲಾವಣೆ ಮಾಡಬೇಕು, ಆಮೇಲೆ ಅಕಸ್ಮಾತ್ ಅಕ್ಕ ತಂಗಿರಿಗೆ ಇದೆಷ್ಟು ಬರಬೇಕು, ಏನೋ ಸ್ವಲ್ಪ ಎಲ್ಲ ಕುಟುಂಬದಲ್ಲೂ ಸಹ ಗೊಂದಲಗಳಿರುತ್ತೆ, ಡಿಸ್ಪ್ಯೂಟ್ ಇರೋದಿಲ್ಲ. ಇಲ್ಲಿ ಸರ್ಕಾರಿ ಇದಕ್ಕೆ ಬಂತು ಅಂದರೆ ಗೊಂದಲ ಉಂಟು ಮಾಡ್ತಾರೆ, ಕನ್ಫ್ಯೂಷನ್ ಉಂಟು ಮಾಡಿ ನಿಮಗೆ ಅದು ಹೆಂಗೆ ಬರುತ್ತೆ, ಅವ್ರು ಅದನ್ನು ಕೇಳ್ಬೋದು, ಅವರಿಂದ ನಿರಪೇಕ್ಷಣ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ತೊಗೊಳ್ಳಿ, 108 ರಗಳೆಗಳನ್ನು ಮಾಡಿಬಿಟ್ಟು ಅವ್ರಿಗೆ ಒಂದು ರೀತಿ ಸುಲಭವಾಗಿ ಹಿಂಗೆ ತಿನ್ನೋ ಅಂಥದಕ್ಕೆ ಎಲ್ಲ ಕೊಂಕಣ ಸುತ್ತಿ ಮೈಲಾರ ಆಡಿಸ್ಬಿಡ್ತಾರೆ. ಇದು ಬಹಳ ಹೆಚ್ಚು ಇದು.
ಅದು ನನಗೆ ಗೊತ್ತಾಗೋದು ಒಂದು ಇನ್ಸಿಡೆಂಟಲ್ಲಿ ಜನ ಎಷ್ಟು ಆಕ್ರೋಶ ಹೊಂದಿರ್ತಾರೆ ಅನ್ನೋದು ಒಂದು ಇನ್ಸಿಡೆಂಟಲ್ಲಿ ನನಗೆ ಮನವರಿಕೆ ಆಯಿತು. ಸಮಥಿಂಗ್ ಸಮ್ವೇರ್ 2004 ಅಂತ ಕಾಣುತ್ತೆ. ಇಲ್ಲಿ ತುಮಕೂರಿನಲ್ಲಿ ದ್ಯಾಬೇರಿ ಅಂತ ಹೇಳಿ ಒಬ್ಬರು DC ಇದ್ದರು. ಅವ್ರೇನು ಮಾಡಿದ್ರು, ಇದರಲ್ಲಿ ಆಗ್ತಾ ಇರೋಂಥ ಗೊಂದಲಗಳು ಇವೆಲ್ಲ ಮಾಡೋದಕ್ಕಿಂತ ಖಾತಾ ಬದಲಾವಣೆ, ಖಾತಾ ಆಂದೋಲನ ಅಂತಲೇ ಒಂದು ದೊಡ್ಡದೊಂದು ಕಾರ್ಯಕ್ರಮ ಮಾಡಿದ್ರು. ಆಗಿನ ಮಿನಿಸ್ಟ್ರು ಎಲ್ಲ ಬಂದಿದ್ರು ಅದಕ್ಕೆ.
ಯಾವ ಇಯರ್ ಸರ್ ಇದು? 2000, 2004.
2004 ಇರಬೇಕು. ಆವಾಗ ಅವರು ಅದನ್ನು ಮಾಡಿದ್ರು. ಅಲ್ಲಿ ಯಾವುದೋ ಒಂದು ಹೈಸ್ಕೂಲ್ನ ದೊಡ್ಡ ವಿಶಾಲವಾದ ಮೈದಾನ, ಅಲ್ಲೆಲ್ಲ ಬೇಕಾದಷ್ಟು ಒಂದು 60-70 ಇವುಗಳನ್ನು ಹಾಕಿ, ಟೇಬಲ್ ಕುರ್ಚಿಗಳನ್ನ ಹಾಕಿ, ಗ್ರಾಮ ಲೆಕ್ಕಿಗರು ಅವರು ಇವರೆಲ್ಲ ಸೇರಿಸಿ ದೊಡ್ಡ ಆಂದೋಲನೆ ಮಾಡಿದ್ರು.
ಓಕೆ.
ಪ್ರಯೋಜನ ಏನಂದರೆ ಜನಸಾಮಾನ್ಯರಿಗೆ ಅದು ಸುಲಭವಾಗಿ ಸಿಗಬೇಕು ಅಂತ ಹೇಳಿ. ಅಷ್ಟರಲ್ಲಿ ನಮಗೆ ಒಬ್ಬ ಬಂದು ಕಂಪ್ಲೇಂಟ್ ಕೊಟ್ಟರು, ಒಬ್ಬ ಲಾಯರು, ಅವ್ರ ಹೆಸರು ಗೋವಿಂದರಾಜು ಅಂತ ಹೇಳಿ.
ಅಂದರೆ ಅದು ದಿನಗಟ್ಟಲೆ ನಡೀತಾ ಇತ್ತಾ? ಒಂದು ಏನು 2-3 ದಿನ?
ಇಲ್ಲ, ಒಂದು 2-3 ದಿನ ಏನೋ ಮಾಡ್ಕೊಂಡಿದ್ರು.
ಹ್ಞೂ ಹ್ಞೂ
ಅವತ್ತು ಎಲ್ಲರಿಗೂ ಕೊಟ್ಬಿಡ್ಬೇಕು, ಒಂದು ಆಂದೋಲನ ಅಂತ ಮಾಡಿದಾಗ ಹೆಚ್ಚು ಕಿರಿಕಿರಿಗೆ ಅವಕಾಶ ಇಲ್ಲದೆ ಅವರಿಗೆ ಟ್ರಾನ್ಸ್ಫರ್ ಕೊಡ್ಬೋದಲ್ಲ.
ಓಕೆ. ಹ್ಞೂ
ಅದನ್ನು ಅವರ ಉದ್ದೇಶ ಇದ್ದಿದ್ದಷ್ಟೇ. ತಕರಾರಲ್ಲಿರೋದು ಕೊಡೋಕ್ಕಾಗಲ್ಲ ಅನ್ನೋಂಥದ್ದು ಬೇಕಾದ್ರೆ ಅಲ್ಲಿ ಇಟ್ಕೊಳ್ಳಿ, ಈಗ ಏನೇನು ಇಶ್ಯೂ ಮಾಡೋದಿದೆ ಅದನ್ನು ಇಶ್ಯೂ ಮಾಡಿ ಅಂತಂದಾಗ ಯಾವ ಸುಲಭವಾದ ವ್ಯವಸ್ಥೆ ಎಲ್ಲ ಇಶ್ಯೂ ಆಗೋದಕ್ಕೆ ರೆಡಿ ಮಾಡ್ಕೊಂಡಿದ್ರು.
ಓಕೆ ಓಕೆ. ಹ್ಞೂ
It was A very ಜನೋಪಯೋಗಿಯಾದಂಥ ಒಂದು ಕಾರ್ಯಕ್ರಮ ಅದು. ಸರಿ, ಎಲ್ಲ ಜನ ಎಲ್ಲ ತುಂಬಿಕೊಂಡಿದ್ದಾರೆ. ಬೆಳಗ್ಗೆಯಿಂದನೂ ಜನ ರಶ್ಶು ರಶ್ಶು. ಒಬ್ಬರು ಕಂಪ್ಲೇಂಟ್ ತಂದುಕೊಟ್ರು, ಅಡ್ವೊಕೇಟ್
ನಿಮಗೆ. ಹ್ಞೂ
ಮಿಸ್ಟರ್ ಗೋವಿಂದರಾಜು ಅಂತ ಅವ್ರ ಹೆಸರು. ಅವ್ರದ್ದು ಒಂದು ಖಾತೆ ಬದಲಾವಣೆ ಆಗಬೇಕಾಗಿರುತ್ತೆ. ಅದಕ್ಕೆ ಸುಮಾರು 2 ವರ್ಷದಿಂದ ಸತಾಯಿಸ್ತಾ ಇರ್ತಾರೆ.
ಹ್ಞೂ
ಏನೋ ಒಂಥರ ಕೆಲಸ ಮಾಡ್ಕೊಡಲ್ಲ, ಅದೇನೋ ತಕರಾರು ಇದೇನೋ ತಕರಾರು. ಅವ್ರಿಗೆ ಬೀಯಿಂಗ್ ಎ ಲಾಯರ್ ನನಗೆ ಎಷ್ಟು ಆಟ ಆಡಿಸ್ತಾರಲ್ಲ ಅಂಥೇಳಿ. ಈ ಆಟ ಆಡಿಸೋದು ಹೇಗೆ ಅಂತಂದರೆ ಅವರು ಒಂಥರ ಹೆಲ್ಪ್ಲೆಸ್ ಆಗಬೇಕು. ಇದು ಹೆಂಗೆ ಮಾಡೋಕ್ಕಾಗತ್ತೆ ಸರ್, ಅದ್ಯಾವ ಥರ ಆಗುತ್ತೆ ಅಂಥೇಳಿ. ಆ ಹಿಂದೆ ಇದ್ದ ಅಧಿಕಾರಿ ಯಾರೊಬ್ಬರು ಅವ್ರಿಗೆ ಅದರಲ್ಲೂ ಬೇರೆ ದುಡ್ಡು ಡಿಮ್ಯಾಂಡ್ ಮಾಡಿರ್ತಾರೆ, ಅದು ಕೊಡೋಕ್ಕಾಗಿರಲ್ಲ. ಆಮೇಲೆ ಇದರಲ್ಲಿ ಅವ್ರ ಹೆಸರು ಹನುಮಂತಪ್ಪ ಅಂತ ಒಬ್ಬ ರೆವಿನ್ಯೂ ಆಫೀಸರು, ಇನ್ನೊಬ್ಬರು ರೆವಿನ್ಯೂ ಇನ್ಸ್ಪೆಕ್ಟ್ರು ಭೀಮಣ್ಣ ಅಂತನ ಏನೋ ಇರಬೇಕು ಅವರು. ಅವರಿಬ್ಬರು ಅದನ್ನು ಕೇಳಿದಾಗ 10,000 ರೂಪಾಯಿ ಕೊಡಿ ಅಂತ ಡಿಮ್ಯಾಂಡ್ ಮಾಡ್ತಾರೆ.
ಓಕೆ. ಹ್ಞೂ
ಸರ್ ಅವಾಗೆಲ್ಲ ಯಾಕೆ ಸರ್ ಕೊನೆ ಮಾತು ಆಡ್ಬಿಡೋಣಂತೆ, ಈಗ ನೀವು ಬಂದೆ 2 ವರ್ಷ ಆಯಿತು, 1.5 ವರ್ಷದಿಂದ ಓಡಾಡ್ತಾ ಇದ್ದೀನಿ, ಇದೆಲ್ಲ ಬೇಡಿ, ಈಗ ಹೊಸದಾಗಿ ನಾವು ಬಂದಿದ್ದೀವಿ, ಅದೇನಿದೆ ಪೂರ್ತಿ ಟಾಪ್ ಟು ಬಾಟಮ್ ಸೆಟ್ರೇಟ್ ಮಾಡಿ ನಿಮಗೆ ಅದರ ಪ್ರಾಬ್ಲಮ್ ಇಲ್ದಂಗೆ ಮಾಡ್ತೀವಿ, 10,000 ಆಗುತ್ತೆ, ಕೊಡೋಕ್ಕಾಗುತ್ತಾ ಸರ್? ಅವ್ರಿಗೆ ಇಷ್ಟು ವರ್ಷಕ್ಕೆ ನನ್ನನ್ನು ಓಡಾಡಿಸಿದ್ದೆ ಇದಕ್ಕೆ ಅಂತ ಮನವರಿಕೆ ಆಗ್ಬಿಡ್ತು. ಅವರು ಒಂಥರ ತುಂಬ ಬೇಜಾರು ಮಾಡಿಕೊಂಡು ನಮ್ಮ ಸ್ಟೇಷನಿಗೆ ಬಂದರು.
ಸರ್ ಹೀಗಾಗಿದೆ ಅಂತ ಹೇಳಿ. ಸರಿ, ನಾವು ಕಂಪ್ಲೇಂಟ್ ತೊಗೊಂಡು ಆಮೇಲೆ ಕ್ಲೀನಾಗಿ ಕಂಪ್ಲೇಂಟ್ ಗಿಂಪ್ಲೇಂಟ್ ಎಲ್ಲ ರಿಜಿಸ್ಟರ್ ಆಯಿತು, ಸಾಕ್ಷಿದಾರರನ್ನು ಎಲ್ಲ ರೆಡಿ ಮಾಡ್ದೋ. ಆಮೇಲೆ ಅವರು ಹೇಳಿದ್ರಂತೆ, ಖಾತಾ ಆಂದೋಲನ ಹೆಂಗೂ ಇದೆ, ಅವತ್ತೇ ಅತ್ಲಾಗಿ ಸಾಹೇಬ್ರ ಹತ್ರ ಸೈನ್ ಹಾಕಿಸ್ಕೊಟ್ಬಿಡ್ತೀವಿ ಅಂತ ಹೇಳಿದ್ದಾರೆ. ಇವರು ಸಾಯಂಕಾಲ ಅವರು ಬಂದರು, ಅವ್ರ ಕಾರಲ್ಲಿ ಬಂದು ಅಲ್ಲಿ ನಿಲ್ಲಿಸ್ಕೊಂಡು ಆಮೇಲೆ ಇದಕ್ಕೆ ಖಾತಾ ಆಂದೋಲನ ನಡೀತಾ ಇದೆ. ಏನೊಂದು 10-12 ಸಾವಿರ ಜನ ಅಲ್ಲೆಲ್ಲ ಹರಡೋಗ್ಬಿಟ್ಟಿದ್ದಾರೆ ಎಲ್ಲ ಕಡೆ. ಆಮೇಲೆಲ್ಲ ನಾವು ಒಂದೊಂದು ಆಯಕಟ್ಟಿನ ಜಾಗನ ಇದು ಮಾಡಿಕೊಂಡು ಮಾಡೋದು. ಅಲ್ಲೆಲ್ಲೋ ಕೊಡೋಕ್ಕೆ ಹೋಗ್ತೀನಿ ಅಂದರೆ ಸರಿ ಹೋಗಲ್ಲ, it's A ತುಂಬಿದ ಜಾತ್ರೆ ಅದು. ಅದಕ್ಕೆ ಒಂದು ಕೆಲಸ ಮಾಡಿ ಲಾಯರ್ ಸಾಹೇಬ್ರೆ, ನೀವು ನಿಮ್ಮ ಕಾರಿಗೆ ಕರ್ಕೊಂಬಂದ್ಬಿಡಿ, ಅಲ್ಲೇ ಕೊಡ್ತೀನಿ ಅಂತ ಹೇಳಿ ಹೋಗಿದ್ದಾರೆ. ಹೋದ್ರೆ ಅವ್ರೇನು ಮಾಡ್ತಾರೆ, ಅವತ್ತು ತಂದಿಲ್ಲ ಅವರು,
ಏನು ತಂದಿಲ್ಲ?
ಇವ್ರಿಗೆ ಸಂಬಂಧಪಟ್ಟಂಥ ಫೈಲ್ ತಂದಿಲ್ಲ. ನಾನೇನು ಮಾಡ್ತೇನೆ, ರೆವಿನ್ಯೂ ಆಫೀಸರು ಅವ್ರಿಗೆ ಅಲ್ಲಿ ಹೋಗ್ಬಿಟ್ಟು ಆಫೀಸ್ಗೆ ಹೋಗಿ ಅವ್ರ ಫೈಲ್ ತಗೊಂಬಂದ್ಬಿಟ್ರಿ ಅಂತ ಭೀಮ ಹಿಂಗೋ ಏನೋ ಹೇಳ್ತಾರೆ. ಈತ ನಾವು ಮತ್ತೆ ಇವ್ರ ಕಾರಲ್ಲಿ ಕರ್ಕೊಂಡೋಗಿ, ಇವರೇ ಕರ್ಕೊಂಡು ಹೋಗಿ ಆಫೀಸಿಂದ ಅವ್ರ ಫೈಲ್ನು ತೊಗೊಬರ್ತಾರೆ.
ಇವರೇ ಕರ್ಕೊಂಡು ಹೋಗಿದ್ದು. ಹ್ಞೂ ಹ್ಞೂ
ಸೊ then and there ಅಲ್ಲೇ ಡಿಸ್ಪೋಸ್ ಆಗಿಬಿಡುತ್ತಲ್ಲ ಅಂಥೇಳಿ. ಆಮೇಲೆ ಅವರೆಲ್ಲ ಬರೀತಾ ಇರ್ತಾರೆ, ಸರಿ ಆಯಿತು ಸರ್ ಅಂಥೇಳಿ, ಬನ್ನಿ ಸರ್, ಮತ್ತೆ ಮತ್ತೆ ಅದು ಅಂತ, ಅದು ಏನಿಲ್ಲ ಕಾರಲ್ಲೇ ಇದೆ ಅಲ್ಲೇ ಕೊಟ್ಬಿಡ್ತೀನಿ ಅಂತ, ಮಾಡಿಬಿಡಿ ಸರ್ ಅಂತ. ಹಾಂ ಮಾಡ್ತೀವಿ, ಅದ್ರ ಪಾಡಿಗೆ ಆಗುತ್ತೆ ಅಂತ ಯಾರಿಗೋ ಹೇಳಿದ್ರು. ಬಂದರು ಇವರಿಬ್ಬರು ಕಾರಲ್ಲಿ ಬಂದು ಕೂತ್ಕೊಂಡ್ರು.
ಹ್ಞೂ
ಕಾರಲ್ಲಿ ನಾವು ಅದನ್ನು ಕೊಡ್ತಾರೆ, ಕೊಟ್ಟಾದ್ಮೇಲೆ ನಾವು ಹಿಡಿಬೇಕು ಅಂತೇಳಿ. ಅವರಿಬ್ಬರು ಮಾತಾಡ್ತಿದ್ದಂಗೆ ಇವನೇನು ಮಾಡಿಬಿಡ್ತಾನೆ, ಅಲ್ಲಿಗೆ ಕಾರೊಳಗಡೆ ನಾವು ನೆರಳು ಸಾಕ್ಷಿ ತಂದು ಕೂರ್ಸೋಕ್ಕಾಗಲ್ಲ, ಅದೊಂದು ದೊಡ್ಡ ಸಮಸ್ಯೆ. ಅವರು ಅಲ್ಲಿ ಹತ್ತಿರದಲ್ಲಿ ಏನು ನಡೀತಾ ಇದೆ ಅಂತ ಅವರು ದೂರದಲ್ಲಿ ನಿಂತು ನೋಡ್ತಾ ಇರ್ತಾರೆ. ಕಾರಿನ ಒಳಗಡೆ ಏನೋ ವಿದ್ಯಮಾನ ನಡೀತಾ ಇದೆ, ಮೂರು ಜನ ಕೂತಿದ್ದಾರೆ ಅನ್ನೋದನ್ನು ಅವ್ರು ನೋಡಿ ರಿಸೀವ್ ಆಗೋದನ್ನು ನೋಡ್ಬಿಟ್ಟು ಅವ್ರು ಹೇಳಬೇಕು. ಅವನೇನು ಮಾಡ್ತಾರೆ, ರಿಸೀವ್ ಆಯಿತೋ ಇಲ್ವೋ ಕಾಣಿಸೋದಿಲ್ಲ ಅವ್ರಿಗೆ ಒಂದೇ ಸರಿ.
ಕಾರಲ್ಲಿ, ಹೌದು.
ಇವನೇನು ಮಾಡ್ತಾನೆ, ಭೀಮಯ್ಯ ಆಚೆ ಬರ್ತಾರೆ.
ಓಕೆ.
ಇವರು ಸಿಗ್ನಲ್ ಕೊಡೋಕ್ಕೂ ಆಗ್ದಲೇ ಹಾಗೆ ಇದು ಮಾಡ್ತಾ ಇರ್ತಾರೆ. ಇವನೆಲ್ಲಿ ಹೋದ, ಮತ್ತೇನಾರು ಯಾವ್ದಾರು ರೆಕಾರ್ಡ್ ತರೋಕ್ಕೆ ಹೋದ ಅಂತ ನಮ್ಮ ಪೊಲೀಸ್ನವರು ಬಾಲು ಅಂತ ಇದ್ದಾರೆ, ಬಾಲಕೃಷ್ಣ ಅಂತ ಡ್ರೈವರು, ಅವರು ಈ ಭೀಮಯ್ಯನ ಫಾಲೋ ಮಾಡಿದ್ರು.
ಭೀಮಾ ಏನು ಮಾಡ್ತಾರೆ, ಹೊರಗಡೆ ಹೋಗ್ಬಿಡ್ತಾರಾ?
ಭೀಮಯ್ಯ ಆಚೆ ಕಾರಿಂದ ಆಚೆ ಬರ್ತಾರೆ. ಕಾರ್ನೊಳಗಡೆ ಹನುಮಂತಪ್ಪ ಮತ್ತು ಗೋವಿಂದರಾಜು ಲಾಯರು ಅವರಿಬ್ಬರೇ ಕೂತಿರ್ತಾರೆ. ಈಗ ನಮಗೆ ಅವ್ರನ್ನ ಹಿಡಿಬೇಕಾದ್ರೆ ಹಣ ರಿಸೀವ್ ಆಯಿತು ಅಂತ ಒಂದು ಸಿಗ್ನಲ್ ಕೊಡಬೇಕು ಅವರು, ಇಲ್ಲ ತಲೆ ಹಿಂಗೆ ಅನ್ಕೊಳ್ಳೋದ್ರ ಮುಖಾಂತರ ನಾವು ಅದು ಹೇಳಿರ್ತೀವಿ.
ಮುಂಚೆನೇ ನೀವು ಹೇಳಿರ್ತೀರ.
ಆ ಸಿಗ್ನಲ್ ಕೊಡೋ ತನಕ ನಾವು ಮುಂದೆ ಹೋಗೋದಿಲ್ಲ, ಅಂದರೆ ದುಡ್ಡು ರಿಸೀವ್ ಆಗಿದೆ ಅಂದಾಗಲೇ ಹೇಳೋಂಥದ್ದು. ಆಮೇಲೆ ಇವನು ಆಚೆ ಬಂದ್ಬಿಟ್ಟ, ಎಲ್ಲ ಹೋದ್ನಲ್ಲ ಇವನು ಅಂತೇಳಿ ನಮ್ಮ ಬಾಲು ಇದ್ದವರು ಫಾಲೋ ಮಾಡಿದ್ರು.
ಹ್ಞೂ ಓಕೆ.
ಅವನೇನು ಮಾಡ್ತಾನೆ, ಅಲ್ಲೊಂದು ಗೋಡೊಂದೊಂದು ದೊಡ್ಡದೊಂದು ಬಿಲ್ಡಿಂಗ್ ಇರುತ್ತೆ, ಎರಡು ಬಿಲ್ಡಿಂಗ್ ಇರ್ತದೆ. ಅಲ್ಲಿಂದ ಹೋಗಿದೆ, ಅಲ್ಲೊಂದು ಕಾಂಪೌಂಡ್ ಆಚೆ ಅದೊಂಥರ ಗಲ್ಲಿ, ಅಲ್ಲೆಲ್ಲ ಹೋಗ್ತಾರೆ. ಹೋದರೆ ಏನೋ ಬಹುಶಃ ಏನೋ ನೇಚರ್ ಕಾಲ್ ಅಟೆಂಡ್ ಮಾಡೋಕ್ಕೆ ಹೋಗಿರಬೇಕು, ಅದಕ್ಕೆ ಇಳಿದೋಗಿದ್ದಾನೆ ಅಂತ ಇವರು ಸುಮ್ಮನಾದರು. ಅವನು ಹಿಂಗೆ ಪ್ಯಾಂಟೆಲ್ಲ ಇದು ಮಾಡ್ಕೊಂಡು ಬಂದ ಆಚೆಗೆ. ಬಂದಾದಮೇಲೆ ಈಗ ಅವನು ಅಲ್ಲಿ ಏನಕ್ಕೆ ಹೋದ, ಯಾರಿಗಾರ ಕೊಟ್ಟನ ಅಂತಂದ್ರೆ ಆ ಕಡೆ ಈ ಕಡೆ ಏನು ಕಾಣ್ತಾ ಇಲ್ಲ.
ಓಕೆ.
ಸರಿ ಬರೀ ಬಹುಶಃ ಅಷ್ಟಕ್ಕೆ ಹೋಗಿದ್ದಿರ್ಬೋದು ಅಂತೇಳಿ ಮತ್ತೆ ಅವನು ಕಾರಿಗೆ ಬಂದು ಕೂತ್ಕೊಂಡ. ಕಾರಿಗೆ ಬಂದು ಕೂರುವಾಗ ಹಿಂಗೆ ಅಂದ ಅವನು, ಸಿಗ್ನಲ್ ಕೊಟ್ಟ.
ಯಾರು ಶಾಡೋ?
ನಮ್ಮ ಶಾಡೋ ವಿಟ್ನೆಸ್ಸು, ನೆರಳು ಸಾಕ್ಷಿ ಅಂತ ಇರ್ತಾರಲ್ಲ, ಅಂದರೆ ರಿಸೀವ್ ಆಗಿ ಹೋಗ್ಬಿಟ್ಟಿದೆ.
ಹಾಂ ಹಾಂ,
ಮತ್ತೆ ಗಬಕ್ ಅಂತ ಹಿಡ್ಕೊಂಡು ಅಲ್ಲ ಅಲ್ಲ ಅವನು ಆಗಲೇ ಅಲ್ಲೇ ಹಿಡ್ಕೊಂಡು ಹನುಮಂತಪ್ಪನೂ ಹಿಡ್ಕೊಂಡು then ವಿಷಯ ಗೊತ್ತಾಗೋಯ್ತು.
ನೀವು ಹೋದ್ರಿ. ಹ್ಞೂ
ಆಮೇಲೆ ಅಲ್ಲೇ ನಾವು ಆ ಬೀಕರ್ನೆಲ್ಲ ತರಿಸಿ ಅದರೊಳಗಡೆ ಇದನ್ನೆಲ್ಲ ಸೋಡಿಯಂ ಕಾರ್ಬೊನೇಟ್ ದ್ರಾವಣ ಹಾಕಿ ಹದ್ದಿಸಿದ ತಕ್ಷಣ ಕೆಂಪು ಬಣ್ಣ ಬಂದೇ ಬಿಡ್ತು. ಅವನಿಗೂ 3, ಇವನ ಹತ್ರ 3,000, ಅವ್ರ ಹತ್ರ 7,000.
ಹ್ಞೂ
ರೆವಿನ್ಯೂ ಇವನಿದ್ದಲ್ಲ, ಅವ್ರ ಆಫೀಸರ್ ಯಾರೋ ಇದ್ದಲ್ಲ, ಅವನ ಹತ್ರ ರೆವಿನ್ಯೂ ಇನ್ಸ್ಪೆಕ್ಟರ್ ಇರಬೇಕು, ಅವನ ಹತ್ರ 3,000, ಇವನ ಹತ್ರ 7,000.
ಓಕೆ
ಅವ್ನು ಕೊಡುವಾಗಲೇ ಹಿಂಗೆ ಬಿಡಿಸ್ಕೊಟ್ಬಿಡ್ತಾನೆ. ದುಡ್ಡಲ್ಲಿ ಅಂದರೆ ದೊಡ್ಡ ಯಾರ ಹತ್ರ ಇದ್ದಾರೆ, ಎಲ್ಲಿದೆ ಅದು, ತಗೊಳ್ಳಿ ಇದ್ದರೆ ತಗೊಳ್ಳಿ ಅಂತ ಅವನು ಗಲಾಟೆ ಮಾಡ್ತಾಯಿದ್ದಾನೆ.
ಓಕೆ. ಹ್ಞೂ
ನಮಗೆ ಇಲ್ಲಿ ಇದಾಗ್ಬಿಡ್ತು, ಜನ ಬೇರೆ ಸುತ್ಕೊಂಡ್ಬಿಟ್ರು, ಯಾಕೆ ಇವ್ರನ್ನ ಹಿಡ್ಕೊಂಡ್ರು, ಯಾಕೆ ಹಿಡ್ಕೊಂಡ್ರು ಅಂತೇಳಿ. ಒಂದಷ್ಟು ಜನ ಅವ್ರ ಪರ, ಒಂದಷ್ಟು ಜನ ಇವ್ರ ಪರ. ಏಯ್ ಕೊಡೋದು ಕೊಡಯ್ಯ ನೀನು, ಎಲ್ಲರ ಹತ್ರ ಕಿತ್ಕೊಂಡು ತಿಂತೀಯಾ, ಕಡಲೆಕಾಯಿ ಸಿಪ್ಪೆ ಸುಲ್ದಂಗೆ ಸುಲಿತೀಯ ಮುನ್ನ ಕೊಡು. ಯಾಕೆಂದರೆ ಈ ಶಿರಾ ಈ ಕಡೆ ಎಲ್ಲ ಕಡಲೆಬೇಳೆ, ಕಡಲೆಕಾಳು ಭಾಳ, ಕಡಲೆಕಾಳು ಭಾಳ ಜನ ಬೆಳೀತಾರಲ್ಲಿ ನೆಲಗಡಲೆ. ಹಾಗಾಗಿ ಕಡಲೆಕಾಳು ಸಿಪ್ಪೆ ಸುಲ್ದಂಗೆ ಸುಲಿತೀಯ ನಮ್ಮನ್ನ ಕೊಡು ಅಂತ ಅಲ್ಲಿ ಉದಾಹರಣೆ ಅವ್ರದ್ದು. ಆಮೇಲೆ ಇವನು ಎಲ್ಲ ನಿಂತ್ಕೊಂಡ್ಬಿಟ್ಟ, ಜನ ಎಲ್ಲ ದೊಡ್ಡ ಹಾಹಾಕಾರ ಆಗ್ಬಿಡ್ತು. ಅವರು revenue officers, ತಹಶೀಲ್ದಾರರು ಎಲ್ಲರೂ ಬಂದೇ ಬಿಟ್ರು ಅಲ್ಲಿಗೆ. ಆಮೇಲೆ ಇದೇನು ಗಲಾಟೆ ಆಗ್ತಾಯಿದೆ ಅಂತ ಹೇಳಿ, ಆಯ್ತು ಇರಿ, ಎಲ್ಲಪ್ಪ ಎಲ್ಲಿದೆ ಹೇಳ್ರಿ ಅಂತ. ಅವನ ಹತ್ರ ಇಲ್ಲ, ಆದರೆ ಕೈ ತೊಳಸ್ದಾಗ ರೆಡ್ ಬಂದಿದೆ, ನಸುಗೆಂಪು ಬಣ್ಣ, ಎಲ್ಲಿ ಅದು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಎಲ್ಲ ಜಡ್ಸಿ ಮಾಡಿದ್ರು ಸಿಗ್ತಾ ಇಲ್ಲ, ನೋಡ್ಕೊಳ್ಳಿ ಸ್ವಾಮಿ ಅಂತ ಹೇಳಿ. ಆಮೇಲೆ ಅಲ್ಲಿ ಹೋಗಿದ್ದಲ್ಲ, ಅಲ್ಲಿ ಯಾಕೆ ಹೋಗಿದ್ದೆ ನೀನು ಅಂತ ಮತ್ತೆ ನಾವು ಅಲ್ಲಿ ಹೋಗಿ ನೋಡಿದ್ರೆ ಅಲ್ಲಿ 7,000 ರೂಪಾಯಿ ಬಿದ್ದಿದೆ.
7,000 ರೂಪಾಯಿ. ಹ್ಞೂ ಹ್ಞೂ
7,000 ರೂಪಾಯಿ ಮುದುರ್ಬಿಟ್ಟಿದೆ. ಇವನೇನು ಮಾಡಿಬಿಟ್ಟಿದ್ದಾನೆ, ಒಂದು ಅಸಹ್ಯಕರವಾದ ಕೆಲಸನೂ ಮಾಡಿರ್ತಾನೆ.
ಹ್ಞೂ
ಅದ್ರ ಮೇಲೇ ಯೂರಿನಲ್ಸ್ ಮಾಡಿಬಿಟ್ಟಿರ್ತಾನೆ, ಯೂರಿನ್ ಪಾಸ್ ಮಾಡಿರ್ತಾನೆ.
ಓಕೆ, ಯಾಕೆ? ಹ್ಞೂ
ಒಂಥರ ಅಸಹ್ಯ ಅದು. ತಗೊಳ್ತಾರೆ ದುಡ್ಡಿಗೆ ಯಾರಾದರೂ ಆ ಥರ ಕಾಲಲ್ಲಿ ಮುಟ್ಟೋದಿರಲಿ, ಸ್ವಲ್ಪ ಹಿಂಗೆ ಟಚ್ ಆದರೂ ನಮಸ್ಕಾರ ಮಾಡ್ಕೊಳ್ಳೋಂಥ ಸಂಸ್ಕೃತಿ ನಮ್ಮದು.
ಹ್ಞೂ ಅದು ದುಡ್ಡಿನ ಮೇಲೆ ಅದು ಕೂಡ. ಹ್ಞೂ
ಇವನು ಅದ್ರ ಮೇಲೆ ಇದು ಮಾಡಿಬಿಟ್ಟಿದ್ದಾನೆ. ಯಾಕೆ ಮಾಡೋದ್ನೋ ಅದು ಗೊತ್ತಿಲ್ಲ, ಏನು ವಿಕೃತಿಯೋ ಗೊತ್ತಿಲ್ಲ. ಸರಿ, ಅವನ ಹತ್ರನೇ ಅದನ್ನು ತೊಳಸಿ, ಅಲ್ಲ ತೊಳಸಿ ಅಂದರೆ ತಗ್ಸಿ, ಆಮೇಲೆ ಪುನಃ ಅದನ್ನು ನೋಟ್ನ ಸೋಡಿಯಂ ಕಾರ್ಬೊನೇಟ್ ದ್ರಾವಣ ಹಾಕಿ ಹಿಂಗೆ ಅಂದಿದ ತಕ್ಷಣ ರೆಡ್ ಆಗೋಯ್ತು.
ಓಕೆ, ತೊಳಸಿದ್ರಿ. ಹ್ಞೂ ಓಕೆ. ಹ್ಞೂ.
ಸರಿ ಆಯಿತು. ಆಮೇಲೆ ನೋಡಬೇಕು ಸರ್, ಜನಗಳ ರ್ಯಾತ್ ಅಂತೀವಲ್ಲ, ಪಬ್ಲಿಕ್ ರ್ಯಾತ್, ಹೆಂಗೆ ಬಂದು ಬೈದರು ಬೈದರು ಜನ. ಒಬ್ಬೊಬ್ಬ ಇವರೆಲ್ಲ ಅಲ್ಲಿದ್ದಿದ್ದು revenue officers ಅವರು ಇವರು ಇದ್ರಲ್ಲ, ಗ್ರಾಮ ಲೆಕ್ಕಗಳು ಎಲ್ಲ ಪರಾರಿ.
ಓಕೆ.
ಇನ್ನು ಎಲ್ಲಿ ನಮಗೆ ಕರೆಂಟ್ ಹೊಡಿತದೋ ಅಂತ ಹೇಳಿ ಯಾರ ಹೆಸರು ಯಾರಿಗೆ ಹೇಳ್ತಾರೋ ಏನಾಗುತ್ತೋ ಅನ್ನೋದೇ ಗೊತ್ತಾಗಲಿಲ್ಲ. ಎಲ್ಲ ಅಯೋಮಯ ಅಲ್ಲೋಲ ಕಲ್ಲೋಲ ಆಗೋಗ್ಬಿಡ್ತು. ಕೊನೆಗೆ ಇನ್ನು ಸಾಲಮೇಳ ಅಲ್ಲಿಗೆ ನಿಂತು ಹೋಯ್ತು ಬಿಡಿ. ಅದು ಸಾಯಂಕಾಲ ಸುಮಾರು 4 ಗಂಟೆ 6 ಗಂಟೆ ತನಕ ಏನೋ ನಡಿಬೇಕಿತ್ತು.
ಖಾತಾ ಮೇಳ. ಹ್ಞೂ ಹ್ಞೂ.
ನಾವು 3-3:30ಗೆ ಹಿಡಿದೋ ಇದೆಲ್ಲ ಗಲಾಟೆ ಆಯಿತು. ಅಷ್ಟರೊಳಗಾಗಲೇ ಎಲ್ಲ ಬಿದ್ದು ಒಬ್ಬ ಅಧಿಕಾರಿನೂ ಅಲ್ಲಿಲ್ಲ, ಎಲ್ಲ ಪರಾರಿ.
ದ್ಯಾಬಿಯರು ಇರಲ್ವ ಅಲ್ಲಿ?
ಬೇರೆಯವರು ಇದ್ದರು, ಅವರಿದ್ದರು, ಅವರು ಏನು ಮಾಡ್ತಾರೆ ಅವರು. ಹಾಗಾಗಿ ಅವರು ಅಲ್ಲಿಗೆ ಹತ್ರನೂ ಬರಲೇ ಇಲ್ಲ ಅವರು. ಬಹುಶಃ ಆಗಿಂದಾಗೆ ಅದೇ ನೋಡಿ ನೋಡ್ಕೊಳ್ಳಿ ಅಂತ ಹೇಳಿಬಿಟ್ಟು ಅವರು ಹೊರಟೋದ್ರು. ಆಮೇಲೆ ಇವ್ರನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಬಂದು ಎಲ್ಲ ಆಯಿತು, ಪ್ರೊಸೀಜರೆಲ್ಲ ಆಗ್ಬೇಕಾದ್ರೆ ಅವ್ನಿಗೆ ಆಗ ವಿಚಾರಿಸ್ದೆ, ಯಾಕೆ ಏನು ಅದ್ರ ಮೇಲೆ ಹುಯ್ಯ ಅಂಥದ್ದು ಏನಿತ್ತು ಅಂತ ಅಸಹ್ಯ ಏನು ಯಾಕೆ ನಮಗೆ? ಯಾಕೆಂದರೆ ಈ ಕ್ರಿಮಿನಲ್ ಟ್ರೈಬ್ಸು ಕಳ್ತನ ಮಾಡಬೇಕಾದ್ರೆ ಇದು ಮಾಡಿದ್ರೆ ಮನೆಗೆ ಯಾರ್ದಾರ ಮನೆಗೆ ನುಗ್ಗಿದಾಗ ಈ ಹೊರಗಡೆ ಕಕ್ಕಸ್ ಮಾಡಿ ಹೋಗ್ತಾರೆ.
ಅಯ್ಯೋ.
ಅದು ಅವ್ರ ಪೂಜೆ. ಅದು ಎಲ್ಲ ದೇವರು ಇದರಿಂದೆಲ್ಲ ಇವತ್ತು ಹೋಗ್ತಾ ಇದ್ದೀನಿ, ದೇವರೇ ನನಗೆ ಎಲ್ಲ ಸಕ್ಸಸ್ ಯಶಸ್ಸು ಕೊಡು ಅಂತ ಹೇಳ್ಬಿಟ್ಟು ಕೇಳ್ಬಿಟ್ಟು ಅಲ್ಲಿ ಮನೆ ಹತ್ರ ಮೊದಲು ಹಾಕ್ಬಿಟ್ಟು ಆಮೇಲೆ ನುಗ್ಗೋದು ಅವ್ರದ್ದು.
ಹ್ಞೂ
ಅದೊಂದು ಹ್ಯಾಬಿಟ್. ಈ ಥರ ವಿಚಿತ್ರವಾದನ್ನು ಇಟ್ಕೊಂಡಿರ್ತಾರೆ. ಇವಂದು ಆ ಥರದ್ದು ಎಮೋನೇನೋ ಅಂತ ಕೇಳ್ಕೊಂಡು ನಾನು ಯಾಕೆ ಆ ಥರ ಮಾಡಿದೆಯಾ, ಏನಾಗಿದೆ, ದುಡ್ಡಿಗೆ ಯಾರು ಹಾಕ್ತಾರ ಏನು, ಅದು ಒಂದು ನೋಟ್ಗೆ ಹಾಕಿದ್ರು ಒಂಥರ, ಅಷ್ಟಕ್ಕೆಲ್ಲ ಆ ತೆಕ್ಕೆಗೆ ಹಾಕೊಂಡು ಹುಯ್ದಿದೆಯಲ್ಲ, ಏನು ಸಮಾಚಾರ ಅಂದ. ಇಲ್ಲ ಸರ್, ನನಗೆ ಈಗ ಬಂದಿದ ತಕ್ಷಣ ನೀರಲ್ಲಿ ಮುಟ್ಟಿಸ್ಬಿಟ್ರೆ ಎಲ್ಲ ರೆಡ್ ಆಗಿಬಿಡುತ್ತೆ ಅಂತ ಹೇಳ್ತಾರೆ. ನನಗೆ ಇಲ್ಲಿ ನಿಮ್ಮ ಇವರು ಆ ಶಿವಣ್ಣ, ನಿಮ್ಮ ಡಿಪಾರ್ಟ್ಮೆಂಟ್ ಶಿವಣ್ಣ ಅವ್ರನ್ನ ನೋಡ್ದಂಗೆ ಆಯ್ತಲ್ಲಿ, ಇದ್ಯಾಕಪ್ಪ ಇಲ್ಲಿ ಬಂದಿದ್ದಾರೆ ಅಂತ ಹೇಳ್ತಾರೆ. ಗಾಬರಿಯಾಗಿ ನಾನು ರಿಸಸ್ಗೆ ಹೋಗೋನಂಗೆ ಹೋದೆ. ಹೋಗ್ಬಿಟ್ಟು ಎಲ್ಲಿಂದ ಎಲ್ಲಿ ನಿಲ್ತಾರದು, ಅದಕ್ಕೆ ಒಂದ್ಸರಿ ಸ್ಯಾಂಪಲ್ಗೆ ಹಾಕೊಡದೆ, ಏನಾರು ಕೆಂಪು ಅಂದರೆ ಇದು, ಕೆಂಪು ಬರಲಿಲ್ಲ ಅಂದರೆ ಸೇಫ್ ಅಂದ್ಕೊಂಡು ಆಚೆ ಬರಬೇಕು ಅಂತ.
ಹ್ಞೂ. ಓಕೆ.
ಬಟ್ ಅಲ್ಲಿ ಆ ಥರ ಹೊಡೆದಿದ್ದಾರೆ, ಏನು ಕಲರ್ ಕಾಣಿಸಿಲ್ಲ, ನೋಟ್ ಅಲ್ಲೇ ಬಿಟ್ಟು ಆಮೇಲೆ ಬಂದು ತಗೊಂಡಂತಿದ್ದಾಳೆ. ಆದರೂ ಕೈಲಿ ಹಿಡ್ಕೊಳಕ್ಕೆ ಹೆದರಿಕೆ ಇರುತ್ತಲ್ಲ ಇದ್ರ ಮೇಲೆ ಬಂದಾದ್ಮೇಲೆ ರೋಫೋ. ಆದ್ರೆ ಅವನಿಗೆ ಒಂದು ಮರ್ತ್ಬಿಟ್ಟಿದ್ದ, ಕೈಯಲ್ಲಿ ಮುಟ್ಟಿದ್ನಲ್ಲ ಅಲ್ಲಿ ಅದು ರೆಡ್ ಬಂತು.
ಹ್ಞೂ. ರೆಡ್. ಹ್ಞೂ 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 ಹ್ಞೂ.
ಹೀಗಾಗಿ ಅದೊಂದು ಹಿಡ್ದಿದ್ದಾಯಿತು. ಆಮೇಲೆ ಬಹುಶಃ ಒಂದು 15-20 ದಿನ ರಾಜ್ಯದ ಎಲ್ಲ ಪತ್ರಿಕೆಗಳಲ್ಲೂ ಇದರದೇ ಸುದ್ದಿ.
ಓಕೆ ಓಕೆ
ಇದೊಂದು ಅಸಹ್ಯ. ಇನ್ನೊಂದು ಅವ್ರನ್ನ ಖಾತಾ ಮೇಳ ಅಂತ ಮಾಡಿದ್ರೆ ಖಾತಾ ಮೇಳದಲ್ಲೂ ಕಾಸು ಬಿಡದ ರೆವಿನ್ಯೂ ಅಧಿಕಾರಿಗಳು, ಕಂದಾಯ ಅಧಿಕಾರಿಗಳು ಅಂತ ಹೇಳಿ ಹೆಡ್ಡಿಂಗಲ್ಲಿ ಬೇಕಾದಷ್ಟು ಲೇಖನಗಳೆಲ್ಲ ಪ್ರಕಟ ಆಯಿತು.
ಓಕೆ ಸರ್, ಆಮೇಲೆ ಆ ಕೇಸ್ ಏನಾಯ್ತು ಸರ್ ಅದು?
ಒಂದು ಕೇಸ್ ಕನ್ವಿಕ್ಷನ್ ಆಯಿತು.
ಹೌದಾ?
ಓ ಎಸ್, ರೆಡ್ ಹ್ಯಾಂಡ್ ಆಗಿ ಹಿಡಿದಿದ್ದು ಅದೇನೋ ಕನ್ವಿಕ್ಷನ್ ಆಯಿತು. ಯಾಕೆಂದ್ರೆ ಇಬ್ರಿಗೂ ಬಂದ್ಬಿಡ್ತಲ್ಲ. ಆಮೇಲೆ ನೂರಾರು ಜನ ಸಾಕ್ಷಿಗಳಿದ್ದರು.
Okay
ಅದರಲ್ಲಿ ನಾವು ಬರೀ ನೆರಳು ಸಾಕ್ಷಿಗಳು ಅಷ್ಟೇ ಅಲ್ಲದೆ 4 ಜನ ಬೇರೆ ಸಾಕ್ಷಿಗಳನ್ನು ತೊಗೊಂಡಿದ್ದು. ಹಾಗಾಗಿ ಕೇಸ್ ನಿಲ್ತದು.
okay okay
ಆಮೇಲೆ ಆಗಿನ್ನೂ lokayukta ದ ಕಾರ್ಯಾಚರಣೆ ಇದೆಯಲ್ಲ, ಕಾರ್ಯಾಚರಣೆಯಲ್ಲಿ ನ್ಯೂನತೆ ಇಲ್ಲದ ರೀತಿಯಲ್ಲಿ ಒಂದು ಸಿಸ್ಟಮ್ನ ಇದು ಮಾಡಿದರು, ಇವಾಲ್ವ್ ಮಾಡಿದರು. ಅಂದರೆ ನಮ್ಮ ಮಾನ್ಯ lokayukta ವೆಂಕಟಾಚಲ ಅವರು ಡೆಲ್ಲಿನಲ್ಲಿ ಯಾವುದೋ ಒಂದು ಕಾನ್ಫರೆನ್ಸ್ ಮಾಡ್ತಾರೆ, ಒಂದು 3 ದಿನದ್ದು.
ಓಕೆ
ನಮ್ಮ ಕೊರತೆಗಳೇನಿದೆ, lokayukta ಕೇಸ್ ಹಾಕಿದಾಗ ಏನೇನು ಕೊರತೆಗಳಿದೆ, ಯಾಕೆ ಇವರು ತಪ್ಪಿಸ್ಕೊಳ್ತಾರೆ, ಅದನ್ನು ಹೇಗೆ ನಾವು ನಿವಾರಿಸಬೇಕು, ಇದ್ರ ಬಗ್ಗೆನೇ ಎಲ್ಲ ಸಿಂಪೋಸಿಯಂ ಎಲ್ಲ ಮಾಡಿ ಎಲ್ಲ ರೂಲ್ಸ್ ಎಲ್ಲ ಲೇ ಡೌನ್ ಮಾಡಿದ್ರು.
ಓಕೆ ಹ್ಞೂ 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 ಓಕೆ ಹ್ಞೂ ಹ್ಞೂ
ಹೀಗೀಗೆ ಮಾಡಬೇಕು, ಯಾವ ಹಂತದಲ್ಲೂ ಅದು ಇದಾಗಬಾರ್ದು. ಆಮೇಲೆ ಪ್ರತಿಯೊಂದು ವಿಡಿಯೋಗ್ರಾಫ್ ಮಾಡಬೇಕು. ಇನ್ನು ಆಗಿನ್ನೂ ವಿಡಿಯೋಗ್ರಾಫು ಬಂದಿತ್ತದು. ಆಮೇಲೆ ನೋಟ್ಗಳಿಗೆ ಲೇಪನ ಮಾಡೋದು ಹೇಗೆ, ಕೊಡೋದು ಹೇಗೆ, ಅವನು ವೃಥಾ ಕೈನಲ್ಲಿ ಮುಟ್ಕೊಳ್ಬಾರ್ದು, ಆ ರೀತಿ ತಗೊಂಡೋಗಿ ಅವನು ಕೊಡಬೇಕು. ಕೊಡಬೇಕಾದ್ರೆ ನೆರಳು ಸಾಕ್ಷಿಯ ಯಾವ ಥರ ಇರಬೇಕು ಅವನು, ಹೀಗೆ ಒಂದೊಂದು ಸ್ಟೆಪ್ನಲ್ಲೂ ಕೂಡ ತಪ್ಪಿಗೆ ಅವಕಾಶ ಇಲ್ಲದ ಹಾಗೆ ಮಾಡ್ತಾರೆ. ಬೇಕಾದ್ರೆ ನಾನೊಂದ್ಸರಿ lokayukta ಕಾರ್ಯಾಚರಣೆ ಹೇಗೆ ನಡೆಯುತ್ತೆ ಅಂತ ಒಂದ್ಸರಿ
ಸರ್, ನೀವು ಒಂದು ಸಲ ಹೇಳಿದಿರಂತೆ.
ಹೇಳಿದ್ದೀನಿ ಅಂತ.
ಹ್ಞೂ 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 ಇನ್ನು
ಬೇಕಾದರೆ ಇತ್ತೀಚಿನ ACB ಬಂತಲ್ಲ, ACBದು ಒಂದು ದೊಡ್ಡ ಇದು ಅಂತಂದರೆ ಅವ್ರು ಎಷ್ಟು ಕೇಸ್ ಹಾಕಿದರೆ ಎಲ್ಲ ಕೇಸು ಕನ್ವಿಕ್ಷನ್ನೇ.
ಹೌದು. ಓಕೆ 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 ಹ್ಞೂ
ಇವತ್ತು ಮೊನ್ನೆ ನಮ್ಮ ಮೋಹನ್ ಅವರು ಬಂದು ಮತ್ತು ಅವರು ಇದರಲ್ಲಿ ACBನಲ್ಲಿದ್ದರು. ಯಾಕೆಂದರೆ ACBಗೆ ಬರೋದ್ರೊಳಗಾಗಲೇ ಈಗಾಗಲೇ ಅದರಲ್ಲಿ ಸಾಕಷ್ಟು ಪರಿಷ್ಕರಣೆಗಳಾಗಿದೆ. ಇವುಗಳಲ್ಲಿ ಅವನು ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಅನ್ನೋ ರೀತಿ.
ಓಕೆ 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 ಹ್ಞೂ ಹ್ಞೂ ಹ್ಞೂ
ಮೊದಲೆಲ್ಲಾದರೆ ಜನರಲ್ ಪಬ್ಲಿಕ್ಕನ್ನು ನಾವು ಸಾಕ್ಷಿಗಳಾಗಿ ತಗೊಳ್ತಾ ಇದ್ದೋ, ಅವ್ರು ಹಾಸ್ಟೈಲ್ ಆಗಿಬಿಡ್ತಾಯಿದ್ರು.
ಓ, ಈಗ ಗೌರ್ಮೆಂಟ್ ಆಫೀಸರ್ಗಳು.
ಈಗ ಗೌರ್ಮೆಂಟ್ ಅಫಿಷಿಯಲ್ಸೇ ಮಾಡ್ತಾರೆ. ಅವನೇನಾರ ತಪ್ಪಾಗಿ ವ್ಯತಿರಿಕ್ತವಾಗಿ ಹೇಳಿದೆ ಅಂದರೆ ವ್ಯತಿರಿಕ್ತ ಸಾಕ್ಷಿ, ಪ್ರತಿಕೂಲ ಸಾಕ್ಷಿ ಅಂತ ಹೇಳಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅವನನ್ನು ಇದು ಮಾಡಿದ್ರೆ ಅವನು ಅಪರಾಧಿ ಆಗ್ತಾನೆ.
ಹ್ಞೂ
ಈ ಥರ ಎಲ್ಲ ಏನೇನೋ ತಂದಿದ್ದಾರೆ. ಹೀಗಾಗಿ ಎಲ್ಲೋ ಅವನು ತಪ್ಪಿಸ್ಕೊಳ್ಳೋಕೆ ಅವಕಾಶ ಇಲ್ಲ. ಹಿಡ್ಕೊಂಡು ಒಂದ್ಸರಿ ಗಬಕ್ ಅಂತ ಹಿಡಿದ್ರೆ ಅಲ್ಲಿ ಗಪ್ ಅಂತಾನೆ. ಈಗ ಹಿಂದಾಗೆ ಲಂಚವನ್ನು ಪಡೆದೆ ಹಿಡಿದು ಬಿಟ್ಟರು, ಲಂಚವನ್ನೇ ಕೊಟ್ಟೆ ಬಿಟ್ಟು ಬಿಟ್ಟರು, ಇದಕ್ಕೆ ಅವಕಾಶನೇ ಇಲ್ಲ ಅಲ್ಲಿ.
ಓಕೆ ಓಕೆ.
ಪ್ರತಿಯೊಂದಕ್ಕೂ ಸರಿಯಾದಂಥ ದಿಗ್ಬಂಧನಗಳನ್ನು ಹಾಕಿದ್ದಾರೆ. ಹಾಗಾಗಿ ಇನ್ನು ಮುಂದೆ ಮುಂದೆ ಅಷ್ಟು ಸುಲಭ ಅಲ್ಲ ಅದು.
ಹ್ಞೂ ಹ್ಞೂ
ಭ್ರಷ್ಟರು ಲಂಚಕೋರರು ಯಾರೋ ಕಾಲದ ಒಬ್ಬರ ಸಾಧನೆಗಳನ್ನು ನೋಡಿ ಭ್ರಷ್ಟಾಚಾರದ ಸ್ಮಾರಕಗಳನ್ನು ಕಟ್ಟಿಸಿದ್ದಾರೆ, ಐಷಾರಾಮಿ ಕಾರ್ಗಳಲ್ಲಿ ತಿರುಗ್ತಿದ್ದಾರೆ, ಅವ್ರ ಮಗ ಹಂಗಿದ್ದಾನೆ ಹಿಂಗಿದ್ದಾನೆ ಅಂತೇಳಿ ಅದನ್ನು ಇವರು ಆದರ್ಶ ಆಗಿಟ್ಕೊಂಡು ಏನಾದರೂ ಈ ಕೈ ಹಾಕಿದ್ರೆ ಅವನು ಸರ್ವನಾಶ ಆಗ್ತಾನೆ.
ಓಕೆ.
ಬೇಡ, ನಾನು ತಗೊಳ್ಳೋದೇ ಇಲ್ಲ, ನಾನು ಒಬ್ಬರೇ ಮುಟ್ಟೋದೇ ಇಲ್ಲ, ನಾನು ನನ್ನ ಶಿಷ್ಯನ ಮುಖಾಂತರ ತಗೊಳ್ತೀನಿ ಅಂತ ಶಿಷ್ಯರನ್ನು ಬೇರೆ ರೆಡಿ ಮಾಡಿರ್ತಾರೆ.
ಹೌದು ಹೌದು.
ಅವನು ತಗೊಂಬಿಟ್ರೆ ನನಗೇನು ಇದಿಲ್ಲ ಅಂಥೇಳಿ ಅವನು ಬಾಯಿ ಬಿಡಲೇಬೇಕಾಗತ್ತೆ.
ಯಾರ ಸಲುವಾಗಿ ತಗೋತಾ ಇದೆಯಾ ಅದು?
ಯಾವುದೌದು I had ಅದರ ನಾಲೆಡ್ಜ್ ಇತ್ತು ಅಂತಂದರೆ ಅವನ ಅಪರಾಧಿ ಆಗೇ ಆಗ್ತಾನೆ, ಅರಿವಿತ್ತು.
ಹ್ಞೂ. ಓಕೆ.
ಹಾಗೆ ಅವನೇನು ಮಾಡ್ತಾನೆ, he will become a witness. ಏನು ವಿಟ್ನೆಸ್ ಅವನು? ನನಗೆ ಅವರು ಸಾಹೇಬ್ರು ನನಗೆ ಅದು ಲಂಚದ ದುಡ್ಡು ಅಂತ ಗೊತ್ತಿರಲ್ಲ, ಏ ಇದು ಇಸ್ಕೋ ಅಂತ ಹೇಳಿದ್ರು, ಅದಕ್ಕಾಗಿ ನಾನು ತಗೊಂಡೆ ಅಂತಂದರೆ ಅವನೇ ವಿಟ್ನೆಸ್.
ಕರೆಕ್ಟ್
ಉಲ್ಟಾ ಹೊಡೆದ್ರೆ ಅವನ ಅಪರಾಧಿ. ಯಾವುದನ್ನು ಆಯ್ಕೆ ಮಾಡ್ಕೊಳ್ತಾನೆ?
ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ.
ಇವರು ಭಾಳ ಹುಷಾರಾಗಿ ನಾನೆಲ್ಲ ಮಾಡ್ತಾಯಿದ್ದೀನಿ ಅಂತ ತಿಳ್ಕೊಳ್ತಾರೆ.
ಓಕೆ
ಇನ್ನು ಕೆಲವರು ಶಿಷ್ಯೋತ್ತಮ ಇವರು ತಮ್ಮ ಕೈ ಕೆಳಗಿನ ಅಧಿಕಾರಿನೇ ತಗೊಂಡೆ ಅಂತೇಳಿ, ಕೈ ಕೆಳಗಿನ ಅಧಿಕಾರಿ ತನ್ನ ಮೇಲೆ ಇದೆಲ್ಲ ಅದು ಇಟ್ಕೊಂಡಿರ್ರಿ ಆಮೇಲೆ ನಾನು ಹೇಳ್ತೀನಿ ಅಂತ ಅಂದರು ಅಂತಂದರೆ ಅವನು ಸರ್ಕಾರಿ ವಿಟ್ನೆಸ್ಸೇ.
ಓಕೆ. ಹೌದು ಹೌದು.
ಅವನು ತನ್ನ ಮೇಲೆ ತಾನೇ ಕೇಳ್ತಾನೆ, ನನಗೆ ಗೊತ್ತಿತ್ತು ಲಂಚದ ದುಡ್ಡು ಅಂತ ಇಸ್ಕೊಂಡೆ ಅಂದರೆ ಮತ್ತು ಅವನು ಅಪರಾಧಿ ಆಗೇ ಆಗಿಬಿಡ್ತಾನೆ. ಹಾಗಾಗಿ ಹಿಂದೆ ಯಾರ್ಯಾರೋ ಕೆಲವರೆಲ್ಲ ತಪ್ಪಿಸ್ಕೊಂಡ್ಬಿಟ್ಟಿದ್ದಾರೆ, ಈಗ ನಾನೇನೋ ಮಾಡಿಬಿಡ್ತೀನಿ ಅಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ.
ಸಾಧ್ಯ ಇಲ್ಲ ಈಗ.
ಆಮೇಲೆ ಈಗ ಡಿಜಿಟಲ್ ಮೀಡಿಯಾದಲ್ಲಿರೋಂಥ ಎವಿಡೆನ್ಸಸ್ಸು, ಮೊದಲಾದರೆ ನಮಗೆ ಒಂದು ಏನಾರ ಒಂದು ವಾಯ್ಸ್ ರೆಕಾರ್ಡಿಂಗ್ ಮಾಡಬೇಕು ಅಂದರೆ ಫ್ರೆಶ್ ಆಗಿರೋಂಥ ಕ್ಯಾಸೆಟ್ಟಲ್ಲೇ, ಅದು ಮೊದಲು ಅದು ಯಾವುದೋ ಟ್ಯಾಂಪರ್ ಆಗಿರಬಾರ್ದು, ಅಂಥ ಕ್ಯಾಸೆಟ್ಟಲ್ಲಿ ನಾನು ಇದೇ ಕಾರಣಕ್ಕೋಸ್ಕರ ಈ ವಾಯ್ಸ್ ರೆಕಾರ್ಡರನ್ನು ಬಳಸ್ತಾ ಇದ್ದೀನಿ ಅಂತ ಹೇಳಿ ಆ್ಯಸ್ ಎನ್ IO ನಾನು ಹೇಳಬೇಕಾಯ್ತು.
ಹೌದು ಹೌದು. ಓಕೆ ಓಕೆ.
ನಾನು ತುಮಕೂರು lokayukta ದ SP ಅಥವಾ ಅಲ್ಲ DSP ಅಥವಾ ಇನ್ಸ್ಪೆಕ್ಟರ್ ನಾನು ಹೇಳ್ತಾ ಇದ್ದೀನಿ, ಇದನ್ನು ಇಂಥ ಕೇಸಲ್ಲಿ ಯಾರೊಬ್ಬರು ದುಡ್ಡು ಡಿಮ್ಯಾಂಡ್ ಮಾಡಿದ್ದಾರೆ ಅನ್ನೋ ಕಾರಣಕ್ಕಾಗಿ ಇದನ್ನು ಈ ಕ್ಯಾಸೆಟನ್ನು ಕಳಿಸ್ಕೊಡ್ತಾ ಇದ್ದೆ, ಕ್ಯಾಸೆಟ್ ರೆಕಾರ್ಡರ್ನ ಅಂತ ಹೇಳಿ ನಾನು ಅಲ್ಲಿ ಡಿಕ್ಲೇರ್ ಮಾಡಿರ್ತೀನಿ.
ಅಂದರೆ ಅದನ್ನು ಬರೆದು ನೀವು ಸೈನ್ ಮಾಡಿರ್ತೀರಾ?
ಇಲ್ಲ, ವಾಯ್ಸಲ್ಲೇ ಮಾತಾಡ್ಬಿಡ್ತೀನಿ.
ವಾಯ್ಸಲ್ಲೇ ರೆಕಾರ್ಡ್ ಅದರಲ್ಲೇ
ಅದು ನಂದು ಮೊದಲನೇ ಮಾತೇ ಅದು ನಂದು.
ಇದರಲ್ಲಿ. ಹ್ಞೂ
ಇಂಥ ಸೆಕ್ಷನ್ ಆಫ್ ಕೇಸಲ್ಲಿ, ಇಂಥ ಸೆಕ್ಷನಲ್ಲಿ ಕೇಸ್ ರಿಜಿಸ್ಟರ್ ಆಗಿದೆ, ಇವರ ಏನು ಮಾತಾಡ್ತಾರೆ ಅಂತ ಹೇಳಿ ತಿಳ್ಕೊಬರೋದಕ್ಕೆ ಇದನ್ನು ಕಳಿಸ್ಕೊಟ್ಟಿದ್ದೀನಿ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ನೆಕ್ಸ್ಟು ಅವ್ರದ್ದು ಡೈಲಾಗ್ಸ್ ಎಲ್ಲ ಬರುತ್ತೆ. ಇದರಲ್ಲಿ ಯಾವುದೇ ರೀತಿಯಂಥ ಟ್ಯಾಂಪರ್ ಆಗಿರಬಾರ್ದು.
ಹ್ಞೂ ಹ್ಞೂ ಹ್ಞೂ. ಹೌದಾ? ಓಕೆ.
ಅದರಲ್ಲೂ ಕೂಡ ಎಷ್ಟೋ ಸರಿ ಅದೇನೇನೋ ಲೀಗಲ್ ಬ್ಯಾಟಲ್ನಲ್ಲಿ ಅದು ಕೂಡ ಫೇಲ್ಯೂರ್ ಆಗಿಬಿಡ್ತಾಯಿತ್ತು.
ಅದೇ ಅದೇ.
ಆಮೇಲೆ ಎಷ್ಟೋ ಬಾರಿ ಸರಿಯಾಗಿ ಅಸ್ಪಷ್ಟವಾದ ದನಿಗಳು, ಇದಾಗೋದು, ಇವನ್ ದನಿ ಅಲ್ವೇ ಇಲ್ಲ ಅಂತ ಹೇಳಿ.
ಫೇಕ್ ಅಂತ ಅಂದ್ಕೊಂಡು ಮಾರ್ಫ್ ಮಾಡಿದ್ದಾರೆ ಅಂದ್ಕೊಂಡು. ಹ್ಞೂ ಹ್ಞೂ ಹೌದು.
ತಂತ್ರಜ್ಞಾನ ಅಷ್ಟಿರಲಿಲ್ಲ. ನಾನು ಹೇಳ್ತಾ ಇರೋದು ಅರ್ಲಿ 2000ಲ್ಲಿ. ಈಗ ತಂತ್ರಜ್ಞಾನ ಏನು ಸರ್,
ಈಗ ಇನ್ನೊಂದು ಹಂತಕ್ಕೆ ಹೋಗಿ ಡೀಪ್ ಫೇಕ್ ಅಂತ ಬಂದ್ಬಿಟ್ಟಿದೆ. ಅಂದರೆ ನೀವು ಯಾರು ಇಲ್ಲ ಅವ್ರನ್ನೂ ಕೂಡ ಅಲ್ಲಿದ್ದಾರೆ ಅನ್ನೋ ಥರ ತೋರಿಸುವಂಥದ್ದು, ವಾಯ್ಸಲ್ಲೇ ಮಾತಾಡುವಂಥದ್ದು.
ತೋರಿಸೋಂಥದ್ದು, ಅವ್ರ ವಾಯ್ಸಲ್ಲೇ ಮಾತಾಡ್ಸೋಂಥದ್ದು.
ಹೌದು,
ಆಮೇಲೆ ಅವ್ರು ಮಾತಾಡ್ತಾ ಇದ್ರೆ ಅವ್ರು ಹೇಗೆ ಹೇಳ್ತಾರೆ ಆ ದನಿಗೆ ತಕ್ಕಂತೆ ಮುಖ ಇದು ಚೇಂಜ್ ಆಗೋಂಥದ್ದು
ಅವ್ರ ಮುಖಭಾವ, ತುಟಿ ಎಲ್ಲ ಚೇಂಜ್ ಆಗೋದು, ಚಲನೆಗಳು ಚೇಂಜ್ ಆಗುವಂಥದ್ದು, ಇದು ಇನ್ನೊಂದು ಲೆವೆಲಿಗೆ ಬಂದಿದೆ. ಹೀಗಾಗಿ AI ವರ್ಲ್ಡಲ್ಲಿ ಕೂಡ ಈಗ ದೊಡ್ಡ ಕ್ರಾಂತಿನೇ ನಡೀತಾ ಇದೆ.
ನಡೀತಾ ಇದೆ
ಸೊ ಅಲ್ಲಿ ಕೂಡ ಅಲ್ಲಿ ಓಪನ್ ಚಾಟ್ GPTನಲ್ಲಿ ಕೂಡ ಒಬ್ಬರನ್ನ ತೆಗೆದು ಹಾಕಿದ್ದಾರೆ, ಅಲ್ಲೂ ಸಾಕಷ್ಟು ಗೊಂದಲ ಇದೆ. ಬಟ್ ಎನಿವೆ, ನಾವು ವಾಪಸ್ ನಮ್ಮ ಖಾತಾ ಬದಲಾವಣೆ ಬರೋದಾದರೆ ಬಹುಶಃ ಜನಸಾಮಾನ್ಯ ಅನುಭವಿಸೋದ ಅತ್ಯಂತ ದೊಡ್ಡ ಕಷ್ಟಗಳಲ್ಲಿ ಇದೇ ಒಂದು. ನೀವು ಮೊನ್ನೆ ಕೂಡ ಪಾವತಿ ಬದಲಾವಣೆ ಬಗ್ಗೆ ಹೇಳಿದ್ರಲ್ಲ, ಅಂದರೆ ಗಂಡ ಸತ್ತಿದ್ದಾನೆ ಹೆಂಡತಿ ಹೆಸರಿಗೆ ಮಾಡೋಕ್ಕೆ ಅಲ್ಲೂ ಕೂಡ ತಕರಾರು. ಸೊ ಒಂದಷ್ಟು ಡಿಪಾರ್ಟ್ಮೆಂಟ್ಗಳಿದೆ ಅಲ್ಲಿ, ಆ ಡಿಪಾರ್ಟ್ಮೆಂಟ್ಗಳಲ್ಲಿ ಇದು ತುಂಬ ರ್ಯಾಂಪಂಟ್ ಆಗಿದೆ.
ಸರ್. ಎಲ್ಲಿ ಕಾನೂನು ಇರುತ್ತೆ, ಜನರಿಗೆ ಅನುಕೂಲ ಆಗಲಿ ಅಂತ ಕಾನೂನು ಮಾಡಿರ್ತಾರೆ. ಅದರಲ್ಲಿ ಇವರು ಇನ್ನೇನೇನೋ ಒಳದಾರಿಗಳನ್ನು ಹುಡುಕೊಂಡು ಎಲ್ಲೆಲ್ಲಿ ನಾವು ದುಡ್ಡು ಹಿಸ್ಕ್ಬೋದು ಅಂತ ಟೈಟಪ್ ಮಾಡ್ತಾರೆ. ಹಾಗಾಗಿ ಯಾಕೆಂದರೆ ನಾನು ಜನ ಆ ಮಟ್ಟಕ್ಕೆ ಆಕ್ರೋಶಕ್ಕೆ ಒಳಗಾಗ್ತಾರೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಸುಮಾರು 10-12 ಸಾವಿರ ಜನ ಒಟ್ಟಿಗೆ ಒಂಥರ ದೊಡ್ಡ ಗಲಾಟೆ ಮಾಡಿಬಿಟ್ರು.
ಓಕೆ ಓಕೆ
ಎಲ್ಲ ಹಾಕಿರಿ ಅವನಿಗೆ, ಅದು ಹಂಗೆ ಇವನು ನಮ್ಮ ಹತ್ರ ತಗೊಂಡಿದ್ದ, ಇವನು ಅಲ್ಲಿ ನಾನು ಅಲ್ಲಿ ಆನ್ the spot ಯಾರನ್ನ ಹಿಡ್ಕೊಳಕ್ಕಾಗುತ್ತೆ, ಆಯ್ತಾಯ್ತು ನೀವು ಸ್ಟೇಷನಿಗೆ ಬಂದು ಕಂಪ್ಲೇಂಟ್ ಕೊಡಿ ಅಂತ ಅಂದ್ಕೊಂಡು ಇವನನ್ನು ದಾಟಿಸ್ಕೊಂಡು ಬರೋದೇ ಆಗೋಯ್ತು ನಮಗೆ.
ಸೊ ಆ ಕ್ರೌಡ್ ಮಾಬ್ ಆಗಿ ಕನ್ವರ್ಟ್ ಆಗೋ ಸಾಧ್ಯತೆ ಇತ್ತು.
ಕನ್ವರ್ಟ್ ಆಗ ಅಯ್ಯಯ್ಯೋ ಅಲ್ಲಿಗೆ ಬಂದ್ಬಿಟ್ಟಿದ್ದದಾಗಲೇ ನಾವು ಆ ತಕ್ಷಣ ಜಾಗದಿಂದ ನಾವೇ ಒಂಥರ ಪರಾರಿ ಆಗ್ಬಿಟ್ಟು ಅಲ್ಲಿಂದ.
ಹ್ಞೂ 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 ಅವಾಗ ಧರ್ಮದ ಇಟ್ಟು ಬೀಳೋ ಸಾಧ್ಯತೆ ಇತ್ತು.
ಯಾಕಂದ್ರೆ ಅಲ್ಲಿ ಇರೋ ಹಾಗೆ ಇಲ್ಲ ಅಲ್ಲಿ ಇದ್ದ.
ಓಕೆ ಓಕೆ
ಆಮೇಲೆ ಇವನ ಮೇಲೇನೋ ಹಲ್ಲೆ ಆಗೋದು, ಮತ್ತು ಅಲ್ಲೇನೋ ಇದಾಗಿ ನಮ್ಮ ಸಾಕ್ಷಿಗಳು ಹಾಳಾಗೋದು, ಇವೆಲ್ಲ ಆಗ್ಬಿಡುತ್ತೆ.
ಕರೆಕ್ಟ್.
ಹಾಗಾಗಿ ನಾವು ಅಲ್ಲಿಂದ ಸೇಫ್ ಗಾರ್ಡ್ ಮಾಡ್ಕೊಂಡು ಬಂದು. ಆದರೆ ಜನದ ಆ ಸಿಟ್ಟು ಅದಾದಮೇಲೂ ಪತ್ರಿಕೆಗಳಲ್ಲಿ, ಲೋಕಲ್ ಪತ್ರಿಕೆಗಳಲ್ಲಿ ವಿಪರೀತವಾಗಿ ಬಂತು, ಏನೇನು ಲಂಚ ತಾಂಡವ ಹೇಗೆ ಆಡ್ತಾ ಇದೆ ಏನು ಅಂತ.
ಓಕೆ.
ಬಹಳಷ್ಟು ನ್ಯೂಸ್ ಕಟಿಂಗ್ಸ್ ನನ್ನ ಹತ್ರ ಈಗಲೂ ಇದೆ.
ಆಫೀಸರ್ ಈ ಕಾರ್ಯಕ್ರಮದ ಪ್ರಾಯೋಜಕರು CA Dayanand Bongale stock market training institute. ಕಲಿಕೆ ಇದ್ದಲ್ಲಿ ಗಳಿಕೆ. ಸ್ಟಾಕ್ ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ CA Dayanand Bongale stock market training institute, Rajajinagar, Bengaluru.